ಹಾಗಾಗಿ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ರೆ Malla SR Vox YouTube channel. Channel subscribe ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಬಿಗ್ ಬಾಸ್ ಸೀಸನ್ 11 ಇನ್ನೇನು ಕೆಲವೇ ದಿವಸಗಳಲ್ಲಿ ಶುರು ಆಗ್ತಾ ಇದೆ. ನಿಮ್ಗೆ ಗೊತ್ತಿರ್ಬೋದು 29 ಸೆಪ್ಟೆಂಬರ್, ಇದೇ ಒಂದು 29 ಸೆಪ್ಟೆಂಬರ್ಗೆ ಸಂಜೆ 6 ಗಂಟೆಗೆ ಗ್ರ್ಯಾಂಡ್ ಓಪನಿಂಗ್ ಇದೆ. 28ಗೆ ಸೊ ಬಿಗ್ ಬಾಸ್ ಮನೆ ಒಳಗಡೆಗೆ ಕಂಟೆಸ್ಟೆಂಟ್ ಅವರು ಹೋಗ್ತಾರೆ. ಸೊ ಅದ್ರದ್ದು ಶೂಟ್ ಇರುತ್ತೆ. ಸೊ 29ಗೆ ಸೊ ಅದು ಟೆಲಿಕಾಸ್ಟ್ ಆಗುತ್ತೆ. ಸೊ ನಿಮ್ಗೆ ಗೊತ್ತಿರೋ ಈ ಬಾರಿಯ ಬಿಗ್ ಬಾಸ್ ಸೀಸನ್ 11 ಕೂಡ ನಡೆಸ್ಕೊಡ್ತಿರುವಂಥದ್ದು ಕಿಚ್ಚ ಸುದೀಪ್ ಅವರು. ಸುಮಾರು ಗೊಂದಲಗಳು ಶುರು ಮಾಡ್ಕೊಂಡ್ರು. ಆಲ್ಮೋಸ್ಟ್ ಅದು ಹೊರಗಡೆಯಿಂದನೇ ಶುರು ಆಗಿದ್ದಂಥದ್ದು, ಅವಶ್ಯಕತೆ ಇರಲಿಲ್ಲ. ಸುಮ್ಮನೆ ಅಲ್ಲಿ ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಇವ್ರು ಇರಲ್ಲ, ಹಾಗೆ ಸುದೀಪ್ ಸರ್ ಇರಲ್ಲ, ರಿಷಬ್ ಬರ್ತಾರೆ, ಸೊ ರಮೇಶ್ ಅರವಿಂದ್ ಬರ್ತಾರೆ ಅಂತೆಲ್ಲ ಅನ್ಕೊಂಡಿದ್ರು. ಬಟ್ ಲಾಸ್ಟ್ ಬಂದಂತಹ ಪ್ರೋಮೋ ನೋಡಿದ್ರೆ ಎಲ್ಲ ಒಂದು ಡೌಟ್ಸ್ಗಳು, ಸಸ್ಪೆನ್ಸ್ ಎಲ್ಲ ಕ್ಲಿಯರ್ ಆಯಿತು. ಸೊ ಸುದೀಪ್ ಸರೇನೆ ಸೊ ಈ ಬಾರಿಯ ಒಂದು ಏನಂತಂದರೆ ಸೀಸನ್ 11 ಹೋಸ್ಟ್ ಮಾಡ್ತಿರುವಂಥದ್ದು ಅವರೇನೆ. ತುಂಬ ಕಷ್ಟ ಇದೆ ಚೇಂಜ್ ಮಾಡುವಂಥದ್ದು, ಯಾಕಂದರೆ ಬಿಸ್ನೆಸ್ದು ಎಲ್ಲ ಹಾಳಾಗಿ ಹೋಗುತ್ತೆ. ಯಾಕಂತಂದರೆ ಸುಮಾರು ದುಡ್ಡು ಹಾಕಿರ್ತಾರೆ ಬಿಗ್ ಬಾಸ್ ಹೌಸ್ನ ಕನ್ಸ್ಟ್ರಕ್ಟ್ ಮಾಡೋಕ್ಕೆ, ಆಮೇಲೆ ಪ್ರೋಗ್ರಾಮ್ ಮೇಲೆ. ಸೊ ಪ್ರತಿಯೊಂದು ಕೂಡ ದುಡ್ಡನ್ನು ರಿಕವರ್ ಮಾಡಬೇಕು ಅಂತಂದರೆ ಎವ್ರಿ ಡಿಪಾರ್ಟ್ಮೆಂಟಿಂದ ಕೂಡ ಅದನ್ನು 100% ಕೊಡಬೇಕಾಗತ್ತೆ. ಇನ್ಕ್ಲೂಡಿಂಗ್ ಮೇನ್ ಆಗಿ 50% ವ್ಯೂವರ್ಶಿಪ್ ಬರುವಂಥದ್ದು ಸುದೀಪ್ ಸರ್ ಇರೋದಕ್ಕೋಸ್ಕರನೇ ಆ ಒಂದು ಶೋನ ಬರೋದು 50% ವ್ಯೂವರ್ಶಿಪ್ಪು. ಇಲ್ಲ ಅಂತಂದರೆ ಸುದೀಪ್ ಸರ್ ಇಲ್ಲ ಅಂತಂದರೆ ಆಲ್ಮೋಸ್ಟ್ 40 to 50% viewership ಕಿತ್ಕೊಂಡು ಹೋಗುತ್ತೆ, ಅಂದರೆ ಕಡಿಮೆ ಆಗುತ್ತೆ. ಸೊ ಅದಕ್ಕೆ ಸ್ಪಾನ್ಸರ್ಸ್ ಯಾರೂ ಬರೋದಿಲ್ಲ. ಸೊ ಆಮೇಲೆ ಅವ್ರಿಗೆ ಬಿಸ್ನೆಸ್ಗೆ ಹೊಡೆತ ಬೀಳುತ್ತೆ. ಸೊ ಅದಕ್ಕೋಸ್ಕರ ಸುದೀಪ್ ಸರ್ನ ಹೋಸ್ಟಾಗಿ ಚೇಂಜ್ ಮಾಡೋದು ತುಂಬ ಕಷ್ಟ ಇದೆ. ಬಟ್ ಸುದೀಪ್ ಸರ್ನ ಆ ಜಾಗನ ಮುಂದೆ ಆದರೂ ಫುಲ್ಫಿಲ್ ಮಾಡಬೇಕು ಅಂತಂದರೆ ಅದೇ ಒಂದು ತೂಕ ಇರುವಂಥ ನಟ ಬೇಕು. ಓನ್ಲಿ ಹೆಸರಿದ್ದ ತಕ್ಷಣ ಆಗಲ್ಲ. ಆ ಮೆಚುರಿಟಿ ಬೇಕು, ಆ ಸ್ವ್ಯಾಗ್ ಬೇಕು, ಆ ಒಂದು ಅಳದು ತೂಗು ಏನು ಮಾತಾಡ್ತಾರಲ್ಲ ಅದು ಬೇಕು. ಸೊ ಆ್ಯಂಡ್ ಆ ಒಂದು ತುಂಬ ಬೋಲ್ಡಾಗಿ ಮಾತಾಡುವಂಥದ್ದು ಬೇಕು. ಕಂಟೆಸ್ಟೆಂಟ್ಗಳಿಗೆ ಅವ್ರ ಮೇಲೆ ಒಂದು ರೀತಿಯಲ್ಲಿ ಭಯ ಭಕ್ತಿ ಅನ್ನೋದಿರಬೇಕು. ಸೊ ಅಂಥ ಒಬ್ಬ ಯಾರಾದರೂ ಹೋಸ್ಟ್ ಇರಬೇಕು. ಸೊ ನನ್ನ ಪ್ರಕಾರ ಯಶ್ ಅವ್ರು ಬರ್ಬೋದು ಅಂತ ಅನ್ಸುತ್ತೆ. ಬಟ್ ಸದ್ಯಕ್ಕೆ ಅದ್ರ ಬಗ್ಗೆ ಆಮೇಲೆ ಡಿಸ್ಕಷನ್ ಮಾಡೋಣ ನೆಕ್ಸ್ಟಲ್ಲಿ. ಬಟ್ ಇವತ್ತೊಂದು ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಸೊ ಲಾಸ್ಟ್ ಪ್ರೋಮೋ ನೋಡಿದ್ರೆ ಅದು ಒಂದು ರೀತಿಯಲ್ಲಿ ಯಾವುದೋ KGF cinema teaser ಥರ ಇತ್ತು. ಸೊ ಅಷ್ಟೊಂದು ಚೆನ್ನಾಗಿ ತೆಗೆದಿದ್ರು. ಇವತ್ತು ಬಂದಂಥ ಒಂದು ಪ್ರೋಮೋ ನೋಡಿದ್ರೆ ಬಿಗ್ ಬಾಸ್ ಸೀಸನ್ 11 ಯಾವ ಒಂದು ಥೀಮಲ್ಲಿ ಇರುತ್ತೆ ಮತ್ತೆ ಯಾವಾಗ ಟೈಮಿಂಗ್ ಶುರು ಆಗುತ್ತೆ. ಟೈಮಿಂಗ್ ಬಗ್ಗೆ ಮಾತಾಡಿದ್ರೆ ಮಂಡೆಯಿಂದ ಫ್ರೈಡೇವರೆಗೂ 9:30 ಶುರುವಾಗಿ 11 ಗಂಟೆ ಮುಗಿಯುತ್ತೆ. ಒಂದೂವರೆ ಒಂದು ಪ್ರೋಗ್ರಾಮ್ ಇರುತ್ತೆ, 1.5 ಗಂಟೆದು. ಆ್ಯಂಡ್ ಇನ್ನು ಸ್ಯಾಟರ್ಡೆ ಸಂಡೇ ಬಂದರೆ 9ರಿಂದ 11 ಗಂಟೆ 2 ಅವರ್ ನಿಮಗೆ ಟೆಲಿಕಾಸ್ಟ್ ಆಗುತ್ತೆ. ಸೊ ಇದು ಒಂದು ಟೈಮಿಂಗ್ ಬಂತು. ಇನ್ನು ಥೀಮ್ ಬಗ್ಗೆ ಮಾತಾಡೋದಾದ್ರೆ ಇಲ್ಲಿ ಸ್ವರ್ಗ ಮತ್ತು ನರಕ ಅನ್ನೋ ಒಂದು ಥೀಮ್ನ ಇಟ್ಕೊಂಡ್ ಬಂದಿದ್ದಾರೆ. ಮೇ ಬಿ ಎರಡು ಬಿಗ್ ಬಾಸ್ ಮನೆ ಒಳಗಡೆ ಎರಡು ಪೋರ್ಷನ್ ಮಾಡ್ಬೋದು, ಒಂದು ಸ್ವರ್ಗ ಅಂತ, ಇನ್ನೊಂದು ನರಕ ಅಂತ. ಸೊ ಮೇ ಬಿ ಅವರವರಿಗೆ ಒಂದೊಂದು ಟಾಸ್ಕ್ ಅಂತ ಕೊಡ್ಬೋದೇನೋ. ಸೊ ಅದರಲ್ಲಿ ಯಾರು ಒಳ್ಳೆ ಪರ್ಫಾರ್ಮ್ ಮಾಡ್ತಾರೆ, ಸೊ ಅವರು ಸ್ವರ್ಗದಲ್ಲಿರುವಂಥದ್ದು, ಯಾರು ಪರ್ಫಾರ್ಮ್ ಮಾಡಲ್ಲ, ಯಾರು ಸೋಲ್ತಾರೆ, ಸೊ ಅವ್ರಿಗೆ ನರಕ ಅನ್ನೋ ರೀತಿಯಲ್ಲಿ ಮಾಡ್ಬೋದು ಅಂತ ಅನ್ಸುತ್ತೆ. ನಿಮ್ಗೆ ಗೊತ್ತಿರಂಗೆ ಸ್ವರ್ಗ ಅಂದರೆ ಬೆಳಕು, ಸಂತೋಷ, ಸುಖ, ನೆಮ್ಮದಿ, ಸ್ವರ್ಗ, ಇದೆಲ್ಲ ಸ್ವರ್ಗದ ಆಸ್ತಿಗಳು. ಆ್ಯಂಡ್ ನರಕ ಬಂದರೆ ಕತ್ಲು, ನೋವು, ಕಷ್ಟ, ಹಿಂಸೆ, ಇದೆಲ್ಲ ನರಕದಲ್ಲಿರುತ್ತೆ. ಸೊ ಆ್ಯಂಡ್ ಇದ್ರ ಮಧ್ಯೆ ಕಿಚ್ಚು ಹಚ್ಚೋರು. ಸೊ ಇದ್ರ ಬಗ್ಗೆ ತುಂಬ ಒಂದು ಡಿಬೇಟ್ ಆಗುತ್ತೆ. ಯಾಕಂದರೆ ಕಿಚ್ಚು ಹಚ್ಚೋರು ಆ್ಯಕ್ಚುಲಿ ಬಿಗ್ ಬಾಸ್ ಮನೆ ಒಳಗಡೆ ಇರೋರಲ್ಲ, ಬಿಗ್ ಬಾಸ್ ಮನೆ ಹೊರಗಡೆ ಕೂತ್ಕೊಂಡು ಡೈರೆಕ್ಟರ್ ಇದಾರಲ್ಲ, ಆ ಪ್ರೋಗ್ರಾಮ್ ಡೈರೆಕ್ಟರ್ ಕಿಚ್ಚು ಹಚ್ಚೋವಂಥದ್ದು. ಸೊ ಅದು ಕೂಡ ನಡೆಯುತ್ತೆ. ಸೊ ನಿಮ್ಗೆ ಗೊತ್ತಿರೋಂಗೆ ಲಾಸ್ಟ್ ಸೀಸನಲ್ಲಿ ತುಂಬ ವೈಲೆನ್ಸ್ ಅಂತ ಅಂದ್ಕೊಂಡಿದ್ವಿ. ಸೊ ಅದರಲ್ಲಿ ತುಂಬ ವೈಲೆಂಟ್ ಆಗಿರುವಂಥದ್ದು ಇದ್ದಿದ್ದಂದರೆ ಅದು ವಿನಯ್ ಮಾತ್ರ. So may be last season ನೋಡಿದ್ರೆ ಈ ಸೀಸನಲ್ಲಿ ತುಂಬ ವೈಲೆನ್ಸ್ ಇರುತ್ತೆ ಅಂತ ನನಗನ್ಸುತ್ತೆ. ಯಾಕಂದರೆ ಇವರು ಬಂದಿರೋವಂಥ ಒಂದು ಥೀಮ್ ನೋಡಿದ್ರೆ ಸ್ವರ್ಗ ನರಕ ಜೊತೆಗೆ ಕಿಚ್ಚು ಅನ್ನೋದನ್ನ, ಸೊ ಯಾವುದೋ ಒಂದು ಬಿಗ್ ಬಾಸ್ 7 ಅಂತ ಅನ್ಸುತ್ತೆ ಹಿಂದಿನಲ್ಲಿ. ಸೊ ಇದೇ ರೀತಿಯ ಒಂದು ಥೀಮ್ನ ಇಟ್ಕೊಂಡು ಬಂದಿದ್ರು. ಆ್ಯಂಡ್ ನಿಮ್ಗೆ ಗೊತ್ತಿರೋಂಗೆ ಬಿಗ್ ಬಾಸ್ ಹಿಂದಿನಲ್ಲೆಲ್ಲ ತುಂಬ ಪೀಕಲ್ಲಿರುತ್ತೆ ವೈಲೆನ್ಸು ಆ್ಯಂಡ್ ತುಂಬ ಇಂಟೆನ್ಸ್ ಆಗಿ ಕೂಡ ಇರುತ್ತೆ. ಸೊ ಅದು ನಮ್ಮ ಕನ್ನಡದಲ್ಲೂ ಕೂಡ ಶುರು ಆದರೆ ಯಾವುದೇ ಅನುಮಾನ ಇಲ್ಲ. ಬಟ್ ನೋಡೋಣ ಏನಾಗುತ್ತೆ ಅಂತ. ನಾನು ಮೊದಲೇ ಆದಾಗನೇ ವಿನಯ್ ಅನ್ನೋ ಕ್ಯಾರೆಕ್ಟರ್ ಲಾಸ್ಟ್ ಸೀಸನ್ ಏನು ಎಕ್ಸ್ಪ್ಲೋರ್ ಆಯಿತು. ಸೊ ಆ ಥರದ ಒಂದು 2-3 ಕ್ಯಾರೆಕ್ಟರ್ಗಳು ನೀವು ಬಿಗ್ ಬಾಸ್ ಸೀಸನ್ 11 ನೋಡ್ಬೋದು ಅಂತ ನನಗನ್ಸುತ್ತೆ. ಒಂದು ಕ್ಯಾರೆಕ್ಟರ್ಗೆ ಆ ರೇಂಜಿಗೆ TRP ಕಿತ್ಕೊಂಡು ಹೋಗಿತ್ತು. ಇನ್ನು 3-4 ಆ ಥರ ಕ್ಯಾರೆಕ್ಟರ್ಗಳು ಇಟ್ಕೊಂಡ್ಬಿಟ್ರೆ ಬಿಗ್ ಬಾಸ್ ಮನೆ ಬೆಂಕಿ ಹತ್ಕೊಂಡು ಉರಿಯೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಆ್ಯಂಡ್ ಅನುಬಂಧ ಅವಾರ್ಡ್ ಕೂಡ ಈ ವಾರ ನಡೀತಾ ಇದೆ. ಸೊ ಈ ವಾರದಲ್ಲಿ ಕಾರ್ತಿಕ್ ಮಹೇಶ್ ಅವ್ರಿಗೆ ಎಂಟರ್ಟೈನರ್ ಅವಾರ್ಡ್ ಕೊಟ್ಟಿದ್ದಾರೆ. ಓಕೆ, ಯಾವ ರೀತಿಯಲ್ಲಿ ಕೊಟ್ಟರು ಗೊತ್ತಿಲ್ಲ ನನಗೆ. ಯಾಕಂದರೆ ಅಂಥ ಒಂದು ಬಿಗ್ ಬಾಸ್ ಮನೆ ಒಳಗಡೆ ಅಂಥ ಒಂದು ಪರ್ಫಾರ್ಮೆನ್ಸ್ ಅವ್ರೇನು ಇರಲಿಲ್ಲ. ಸೊ ಬಟ್ ಆದರೂ ಅವ್ರಿಗೊಂದು ಎಂಟರ್ಟೈನರ್ ಅವಾರ್ಡ್ ಅಂತ ಕೊಟ್ಟಿದ್ದಾರೆ. ಸೊ ಓಕೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇನ್ನು ಮುಂದೆ ಈ ಚಾನಲ್ ಕೂಡ ಬಿಗ್ ಬಾಸ್ ಬಗ್ಗೆ ವೀಡಿಯೋಸ್ಗಳು ಬರ್ತಾ ಹೋಗುತ್ತೆ. ಆ್ಯಂಡ್ ನಿಮ್ಗೇನಾದರೂ ಬಿಗ್ ಬಾಸ್ ಬಗ್ಗೆ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಸದ್ಯಕ್ಕಂತೂ ಈ ವಿಡಿಯೋದಲ್ಲಿ ಇಷ್ಟೇ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ತೆ.